ಮುಖಾಂತರ ಕೂಡ ಸಾಕಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ ನಾನು ದೂರದ ದೆಹಲಿಯಲ್ಲಿದ್ರು ಕೂಡ ಮೊಬೈಲ್ ಮುಖಾಂತರ ಕೂಡ ಅವತ್ತು ನಾನು ಮಾತನಾಡಿದ್ರೆ ಅದಕ್ಕೆ ನಮ್ಮ ರೈತ ಸಂಘಟನೆ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ರು ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೇನೆ ಈಗ ನಾನು ಜಾಸ್ತಿ ಮಾತನಾಡುವುದಿಲ್ಲ ನಾವು ಬರುವಾಗ ಸಾಕಷ್ಟು ಸಂಗತಿಗಳನ್ನ ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಮಾತನಾಡ್ತಾ ಬಂದಿದ್ದೀವಿ ತಮ್ಮ ನೋವು ಏನಿದೆ ತಮ್ಮ ಕೂಗು ಏನಿದೆ ಅದನ್ನ ಪ್ರಾಮಾಣಿಕವಾಗಿ ಎಲ್ಲಿಗೆ ಮುಡ್ಸ್ಬೇಕು ಅಲ್ಲಿ ಮುಡ್ಸ್ತಕ್ಕಂಥದಕ್ಕೆ ನಾವು ನಿಮ್ ಜೊತೆ ಇರ್ತೀವನ್ನ ಮೊದಲೇದಾಗಿ ನಾನು ಭರವಸೆಯನ್ನ ಕೊಡ್ತೀನಿ ಅದ್ರ ಜೊತೆಗೆ ನಾನು ಒಬ್ಬ ರಾಜ್ಯಸಭಾ ಸದಸ್ಯ ಇಲ್ಲಿ ಬಂದಿಲ್ಲ ನಮ್ಮೆಲ್ಲಾ ಸ್ನೇಹಿತರು ನಮ್ಮೆಲ್ಲಾ ರೈತ ಬಂಧುಗಳು ಹೋರಾಟ ಮಾಡ್ತಕ್ಕಂತ ಸಂದರ್ಭದಲ್ಲಿ ನಾನು ರಾಜ್ಯಸಭಾ ಸದಸ್ಯ ಆಗೋಕ್ಕಿಂತ ಮೊದಲು ಕೂಡ ನಿಮ್ಮೆಲ್ಲರ ಜೊತೆ ಹೋರಾಡಲ್ಲ ನಾನು ಕೂತಾ ಹೋದೇನೆ ನಮ್ ಶ್ವಾಸನವ್ರಿಗೆ ಗೊತ್ತದ ನಾವು ಹೋರಾಟ ಇಲ್ದಾಗೂ ಕೂಡ ಬಹಳಷ್ಟು ಸಲ ಏನ್ ಆಗ್ಬೇಕಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇರ್ತೀವಿ ಕೇವಲ ಹೋರಾಟದಾಗಷ್ಟ ನಾವು ಸೇರಿಲ್ಲ ಉಳಿದಂತ ಸಂದರ್ಭದಲ್ಲಿ ಕೂಡ ಎಲ್ ತಪ್ಪ ಹೆಂಗೆ ಸರಿ ಮಾಡ್ಕೊಂಡು ಹೋಗೋದು ಇದಕ್ಕೆ ಯಾವ ರೀತಿ ಚಳವಳಿಯನ್ನ ರೂಪಿಸೋದು ಅಂತ ಹೇಳಿ ನಾವು ಬಂದಿದೆ ನಮ್ ಸ್ನೇಹಿತ ಯಾಕೋ ಜಾತ್ರೆ ಜಾತ್ರೆನೇ ಆಗತ್ತ ಇದೊಂದು ಚಳವಳಿ ಅದ ಇದು ಜಾತ್ರೆ ದಯವಿಟ್ಟು ವಾಪಸ್ ತಗೊಂಡ್ರೆ ಇದೊಂದು ಚಳವಳಿ ಅದ ಈ ಚಳವಳಿ ಯಶಸ್ವಿ ಆಗಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದೀರಿ ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ ವಿಷಯಗಳನ್ನ ಹೇಳಿ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮ್ಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತಾಡ ಕೊಟ್ಟಿದ್ದಾರೆ ಅದು ನಮ್ ಜವಾಬ್ದಾರಿ ನಾವು ಮಾತಾಡ್ತೀವಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಕಬ್ಬು ಬೆಳೆಯಾಗ ನಮಗೆ ಏನ್ ಖರ್ಚಾಗೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ ಅದರಿಂದ ನಮಗೆ ಅನ್ಯಾಯಕೈತೆ ಅನ್ನುವಂತ ಮಾತನ್ನ ಹೇಳಿದ ಸಕ್ಕರೆ ಕಾರ್ಖಾನೆ ಅವರು ಇಳುವರಿ ಹೇಳಿ ನ್ಯಾಯ ಸಮತ್ವ ತೋರಿಸಿಲ್ಲ ಅಂತ ಹೇಳಿದ್ದಾರೆ ನಾನು ಮೊನ್ನೆ ಹೇಳಿದೀನಿ ಅದಕ್ಕೆ ಸರ್ಕಾರನ ಇಳುವರಿ ನೋಡಬೇಕು ಕಾರ್ಖಾನೆ ಎದುರುಗಡೆ ಲ್ಯಾಬೋರೇಟರಿ ಸರ್ಕಾರದ ಅನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆ ಕೊಟ್ಟಿದ್ದಾರೆ ಮನೆ ಬಜೆಟ್ ಕಾರ್ಖಾನೆ ಎದುರುಗಡೆ ಆಗ್ಬೇಕು ಅನ್ನುವಂಥದ್ದು ಕೂಡ ನಂದು ಒತ್ತಾಯ ಕಬ್ಬು ಸಾಗಾಣಿಕೆ ಕಟಾವಣಲ್ಲಿ ಏನು ಹೆಚ್ಚು ಖರ್ಚು ತೋರ್ತಾ ಇದಾರೆ ಕಾರ್ಖಾನೆ ಅವರು ದೂರಿನ ಕಬ್ಬು ತಂದು ಅಂತ ಹೇಳಿ ದೂರಿನ ಕಬ್ ತರಕ ಅವ್ರಿಗೆ ಅವಕಾಶ ಇಲ್ಲ ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ಬು ನೋಡಿಸ್ಬೇಕಾಗ್ತದ ಆಮೇಲೆ ದೂರಿನ ಕಬ್ ತರಬೇಕಾಗ್ತದ ನಂದು ಕೂಡ ಇದಕ್ಕೆ ಸಹಮತ ಏನು ಅಂತ ಮಾತನ್ನ ಹೇಳ್ತೀನಿ ಅವ್ರು ಇನ್ನೊಂದು ಹೇಳಿದಾರ ಮೊದಲು ಎಂಟೂವರೆ ಒಂಬತ್ತಿತ್ತು ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಕೋತಾರ ಅದಾಗಬಾರ್ದನು ಅಂತ ಹೇಳಿದ್ದಾರೆ ಅದು ಅದೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಸಂಚಾರಿ ಬಂದಿಲ್ಲ ಒಬ್ಬ ಕಬ್ಬು ಬೆಳೆಗಾರ ನಾನು ಒಬ್ಬ ಕಬ್ಬು ಬೆಳೆಗಾರಂತ ಮುಖಂಡರು ಕೂಡ ರೈತರ ಪರವಾಗಿ ನಾವು ರೈತರ ಪರವಾಗಿರ್ತಕ್ಕಂಥ ಕಳಕಳಿ ಹಿನ್ನೆಲೆಯಲ್ಲಿ ಭಾಗವಹಿಸಿದ್ದೇವೆ ಯಾರ ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು ಕಳೆದ ಆರು ದಿನಗಳಲ್ಲಿ ಈ ಕಡೆ ತಿರುಗಿಲಿಲ್ಲ ನಾಚಿಕೆ ನಿಮ್ಮ ಪರವಾಗಿ ಹೋರಾಟ ಮಾಡಕ್ಕೆ ಬಂದಿದ್ದೀವಿ ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಹೀಗಾಗಿ ಅಲ್ಲಿ ಕೂಡ ನಾವು ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೀವಿ ಮತ್ತು ಅಕಸ್ಮಾತ್ ಸುಟ್ಟು ಕಬ್ಬಿಗೆ ಪ್ರತಿಶತ ಇಪ್ಪತ್ತೈದರಷ್ಟು ಕಡಿತ ಮಾತನ್ನ ಮಾತನ್ನು ಚುನಪ್ಪ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು ಯಾವ ಕಾರ್ಖಾನೆಯವರು ಕಬ್ಬು ಓದಿರ್ಕಿಲ್ಲ ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಾವು ಕೊಟ್ಟಿದೀವಿ ಅನ್ನುವಂಥ ಹೆಮ್ಮೆ ಇದೆ ನಮಗೆಲ್ಲ ಅವತ್ತು ರೈತರು ತಗೊಂಡಿದ್ದಾರೆ ನಾವೆಲ್ಲ ಹೋರಾಟ ಮಾಡಿ ಅವತ್ತು ಚುನಾಪ್ರ ಇರ್ಬೋದು ಎಲ್ಲರೂ ಹೋರಾಟ ಮಾಡಿ ನಾವು ತಗೊಂಡಿದೀವಿ ಅವತ್ತು ಆ ಕಳಕಳಿ ಅವರಲ್ಲಿ ಹೀಗಾಗಿ ನಾನು ಎಲ್ಲ ಹೇಳಕ್ ಹೋಗ್ಲಿ ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನು ಕೇಳಬೇಕಾಗಲ್ಲ ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು ಕೇಂದ್ರದಿರಬಹುದು ಅಲ್ಲಿ ಗಮನ ಸೆಳಿತೀವಿ ರಾಜ್ಯದ ಇರ್ಬೋದು ಅಲ್ಲಿ ಬಿಸಿ ಗುಡಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮ್ಗೆ ಏನ್ ರೇಟಿಂಗ್ ಕೊಟ್ಟಿದ್ದೀರಿ ಸ್ವತಃ ನನಗೂ ಅನುಭವದ ನೀವು ಹೇಳಿದಂತ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗ್ಲಿ ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಏನಾಯಿತು ಇವತ್ತೇನಾಯ್ತು ಏನೇನ್ ಅನ್ನುವಂತ ಚರ್ಚೆ ಮಾಡ್ತಾ ಇದ್ದೀವಿ ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ ನಿಮ್ ಜೊತೆ ಇದ್ದೀವಿ ಈ ಹೋರಾಟ ಯಶಸ್ವಿ ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನು ಬಂದಿದ್ದೀವಿ ಆ ಬಂದಂತ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮತ್ತೆ ಮತ್ತೆ ಬರಾಮಿ ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಮಾಡ್ತಾ ಮಾತಾಡಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿ ವಿರಾಮ ಹೇಳ್ತಾ